ಪಾಕಿಸ್ತಾನ ಪರವಾಗಿ ಬುಲ್ಡೋಸರ್ ಇದೆಯಲ್ಲ, ನಾವು ಹಿಂದೂಗಳ ರಕ್ಷಣೆ ಮಾಡ್ಬೇಕಲ್ಲ. ನೀ ಯಾವ ಹಿರೇಮಠ ಘಟನೆ ಮತ್ತೊಮ್ಮೆ ಆಗ್ಬಾರ್ದಲ್ಲ. ಅಲ್ಲದು ಇನ್ನೂ ಆಗ್ಬಾರ್ದಲ್ಲ. ಯಾರು ಈ ರೊಕ್ಕ ತಗೊಂಡು ಮಾಡ್ರಿ, ಚೈನಿ ಮಾಡ್ರಿ. 7ನೇ ತಾರೀಕಿಗೆ ಕಮಲಕ್ಕ ಇನ್ನು ಮ್ಯಾಗ ಈ ದೇಶದಾಗ ನಿನ್ನೆ ಬಾಗಲಕೋಟೆಯಲ್ಲಿ ನರೇಂದ್ರ ಮೋದಿ ಅವರು ಏನ್ ಹೇಳ್ಯಾರ? ಯಾರು ಇನ್ನ ದೇಶ ವಿರುದ್ಧ ಹೇಳಿಕೆ ಕೊಟ್ರೆ, ನಮ್ಮನ್ನ ತಿಂದು ಪಾಕಿಸ್ತಾನ ಪರ ಘೋಷಣೆ ಕೊಟ್ರೆ ಮನಿ ಹೊಡಿತೀವಿ. ಎಲ್ಲಿಕಂದ್ರ ಈ ದೇಶನಾಗ ನಮ್ಮ ಇವತ್ತಿ ಕುಂಕುಮ ಭಂಡಾರ ಯಾವುದು ಉಳಿದಿಲ್ಲ. ಹಿಂದೂ ಮತ್ತೊಮ್ಮೆ ಛತ್ರಪತಿ ಶಿವಾಜಿ ಮಹಾರಾಜ ಹಂಗೆಲ್ಲರೂ ನಾವು ತಯಾರಾಗ್ಬೇಕು. ವೀರರಾಣಿ ಕಿತ್ತೂರು ಚೆನ್ನಮ್ಮಂಗೆ ಹೆಣ್ಮಕ್ಳು ತಯಾರಾಗ್ಬೇಕು. ಜಗದಂಬೆ ಹಂಗೆ ತಯಾರಾಗಿ ಯಾವುದೇ ಲವ್ ಜಿಹಾದವನ್ನು ಮಾಡಾಗ ಏನು ಅಲ್ಲೇ ಆಹಾ ಇವರಿಗೆ ಹಿಂಗೆ ಬಿಡಬಾರ್ದು. ಅತ್ಯಾಚಾರ ಮಾಡಿದ್ರೆ, ಸಾರ್ವಜನಿಕ ಕೊಲೆ ಮಾಡಿದ್ರೆ ಎನ್ಕೌಂಟರ್, ಬಾಯಾಗೊಂದು ಹಿಂದೊಂದು. ಇಲ್ಲಂದ್ರೆ ಬಂಧುಗಳೇ, ನಮ್ಮ ಮನಿ ನಾವು ರಕ್ಷಣೆ ಮಾಡ್ಕೊಳ್ಳಕ್ಕಾಗೋದಿಲ್ಲ. ಇವತ್ತು Pralhad Joshi ಅವರು ಬಹಳ ಕೆಲಸ ಮಾಡ್ಯಾರ ಈ ಭಾಗದಾಗ. ಅವ್ರ ಬಗ್ಗೆ ಅಪಪ್ರಚಾರ ಲಿಂಗಾಯತರು ಸುಮ್ಮನೆ ಏನೂ ಇಲ್ಲ. ಈ ರಾಜ್ಯದಾಗ ರಾಮಕೃಷ್ಣ ಹೆಗಡೆಯವರು, ಆದ ನಂತರ ಅನಂತ್ ಕುಮಾರ್, Pralhad Joshi ಯಾವಾಗಲೂ ಲಿಂಗಾಯತರು ಜೋಡ, ದಲಿತರು ಹಿಂದುಳಿದವರು ಜೋಡ ಯಾವಾಗಲೂ ಅದಾರೆ. ಅವರು ಲಿಂಗಾಯತ ವಿರೋಧ ಇದ್ದರೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಿದ್ರೇನು? ಅವರು ತಾನೇ ನಿಮ್ಮ ಕ್ಷೇತ್ರದ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಮಾಡಿದ್ದು ಅವರೇ, ಮುಂದೆ ನಾನು ಮಾಡೋದು ಅವರೇ.
ಎಲ್ಲರದು ನಾ ಮುಖ್ಯಮಂತ್ರಿ ಆಗೋ ಕಬಲೈತೆ. ಹಂಗಾದ್ರ Pralhad Joshi 5 ಲಕ್ಷ ಲೀಡ್ಲಿ ಆರಿಸ್ತಾ ಇರ್ಬೇಕು. 5 ಲಕ್ಷ. ಯಾರು ಕೆಲವೊಂದ್ ಮಂದಿ ಅದಾರ ಬುಕಿಂಗ್ ಕಂಪನಿ, ಅವರು ಕಾಂಗ್ರೆಸ್ ಓಟ್ ಹಾಕತ್ತಾರ. ಅಲ್ಲಿ ಅವ್ರನ್ನ ನಂಬಬ್ಯಾಡ್ರಿ. ಇವತ್ತೇನರೇ ಪಂಚಮಸಾಲರಿಗೆ, ಮರಾಠರಿಗೆ, ಜೈನರಿಗೆ, ಕ್ರಿಶ್ಚಿಯನ್ರಿಗೆ 2D ಮೀಸಲಾತಿ ಸಿಕ್ಕಿದ್ದು ನರೇಂದ್ರ ಮೋದಿ, ಬಸವರಾಜ ಬೊಮ್ಮಾಯಿಂದ. ಇವತ್ತು ಕಾಂಗ್ರೆಸ್ ಒಬ್ಬ ನಾಯಕ ಬಹಳ ಹಾರಾಡ್ತಿದ್ರು. ನಾ ಪಂಚಮಸಾಲಿ ಹೋರಾಟ ಮಾಡಾಗ ಏನ್ ಹೇಳ್ತಿದ್ರು, ನಮ್ಮ ಸರ್ಕಾರ ಇದ್ದಾಗ ನಾನು ಯಡಿಯೂರಪ್ಪ ಜೋಡ ಜಗಳ ತೆಗೆದೆ, ಬೊಮ್ಮಾಯಿ ಜೋಡ ಜಗಳ ತೆಗೆದೆ, ನಮ್ಮ ಪಂಚಮಸಾಲಿಗಳಿಗೆ, ಆದಿ ಬಣಿಜ ಎಲ್ಲಾ ಲಿಂಗಾಯತರಿಗೆ ಅದ್ರ ಜೋಡ ಮರ ನಾವೆಲ್ಲಾನು 2D 7% ಕೊಟ್ಟಿವಿ. ಹಾಲಮತ ಇದೆ, ಗಾಣಿಗೆ ಸಮಾಜ ಇದೆ, ಆ ದೊಡ್ಡ ದೊಡ್ಡ ಸಮಾಜದ ಆ ಸಮಾಜದ ಹಕ್ಕು ನಾವು ಕಸೋಲಾವೇನೆ. ಇವತ್ತು ನಮ್ಮ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, Pralhad Joshi ಅವರು, ಬಸವರಾಜ ಬೊಮ್ಮಾಯಿ ಅವರು, ಶೋಭಾ ಕರಂದ್ಲಾಜೆ ಅವರು, ನಮ್ಮ ಹಿಂದಿನ ಪಾಪ ನಳಿನ್ ಕುಮಾರ್ ಕಟೀಲ್ರು ಎಲ್ಲರೂ ನನ್ನನ್ನು ಪ್ರೀತಿಯಿಂದ ದಿಲ್ಲಿಯಲ್ಲಿ ಕಂಡು ಅಮಿತ್ ಶಾ ಅವರು, ನಡ್ಡಾ ಅವರು ಕರೆದು ನಾ ಹೇಳಿದೆ, ನಾವು ಲಿಂಗಾಯತರೊಳಗೆ ಅದೀವಿ, ಮರಾಠ ಸಮಾಜದ, ಜೈನ ಸಮಾಜದ ಈ ದೇಶನಾಗ ಅಲ್ಪಸಂಖ್ಯಾತರಂದ್ರೆ ಒಂದು ಬ್ರಾಹ್ಮಣರು, ಒಂದು ಮರಾಠರು. ನಮ್ಮಲ್ಲಿ ಎಷ್ಟು ಅದಾರ ಮರಾಠರು, ಬ್ರಾಹ್ಮಣರು? ಅವ್ರು 2%, 3% ಅದಾರ. ಈ ಕಳ್ಳ ನನ್ನ ಮಕ್ಕಳು 15% ಇದ್ದವ್ರು ಅಲ್ಪಸಂಖ್ಯಾತರು. ಅವ್ರದ್ದು ನಾವು ಎಲ್ಲ ಮೀಸಲಾತಿ ತೆಗಿತೀವಿ. ಅದನ್ನ SC ST ಹಿಂದುಳಿದ ವರ್ಗದಾಗ ಹಂಚಿಕೊಟ್ಟು ಬಿಡ್ತೀವಿ. ಕಬಲೈತೆ? ನೀವೆಲ್ಲ ಹಿಂದೂಗಳು ಒಂದಾಗ್ತೀರಾ? ನರೇಂದ್ರ ಮೋದಿ ಅವ್ರಿಗೆ ಆಶೀರ್ವಾದ ಮಾಡ್ತೀರಾ? ನಿಮ್ಮ ಮನೆ ಸುರಕ್ಷಿತ, ನನ್ನ ದೇಶ ಸುರಕ್ಷಿತ, ನನ್ನ ಭಾರತ ಧ್ವಜ ಸುರಕ್ಷಿತ. ಪುಣ್ಯಾತ್ಮ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಎಷ್ಟು ಕೆಲಸ ಮಾಡ್ಯಾರ? ಬರೀ 5 ಗ್ಯಾರಂಟಿ, 5 ಏನು ಸುಡುಗಾಡ ಐತೆ ಅದ್ರೊಳಗ.
ಈ ಕಡೆ ತಗೊಂಡಾರ, ಈ ಕಡೆ ಕೊಟ್ಟ ನೋಡ್ರಿ. 10 ಕಿಲೋ ಅಕ್ಕಿ ಕೊಡ್ತೀನಿ ಅಂತ ಅವರಪ್ಪನ ಅವರಪ್ಪಗಳು ಹುಟ್ಟಿದ್ರೆ ಅವ್ರು ಹೇಳಿದ್ರಲ್ಲ. ಈಗ ಯಾಕೆ ನಾಲಿಗೆ ಬದಲಾಯ್ತು? ನೀವು 5 ಕಿಲೋ ಇವತ್ತು ಯಾರು ಬರ್ಲಕತ್ತದ? ನರೇಂದ್ರ ಮೋದಿ ಅವರು 5 ಕಿಲೋ ಕೊಡ್ಲಕತ್ತಾರ. ನೀವೇ ನಾಲಿಗೆ ಹೇಳಿದ್ರಿ 10 ಕೆಜಿ ಬೇಕಾ ಬೇಡವಾ? 200 ಯೂನಿಟ್ ಅಂತ ಹೇಳಿದ್ರಿ. ಈಗ ಎಟ್ಟು ಕೊಳ್ಳ 200 ಕೊಡ್ಲಕತ್ತಾರೇನ್ರಿ? ಅಲ್ಲಿಂದ 2000 ರೂಪಾಯಿ ಕೊಡ್ತಾರತ್ತ. ಎಷ್ಟು ಬಂದದ ಕರೆಂಟು? 2000, 1500. ಮೊದಲ 2.5 ರೂಪಾಯಿ ಯೂನಿಟ್ ಇತ್ತು, ಈಗ ಎಷ್ಟಾಗೈತಿ? 7 ರೂಪಾಯಿ, 7 ರೂಪಾಯಿ ಆಗೈತಿ. ಅಲ್ಲಿದಿಂದ 2000 ಗಂಡಗ ಡಬಲ್ಲ, ಹೆಣ್ಮಕ್ಳಿಗೆ ಪುಕಟ ಬಸ್ ಚಾರ್ಜ್ ಅದು. ಮತ್ತೆ ಹೆಂಗ ಅಡ್ಡಾಡ್ಬೇಕು? ಸಾಲಿ ಮಕ್ಳು ಹೆಂಗ ಅಡ್ಡಾಡ್ಬೇಕಪ್ಪ? ಅವ್ರೇನ್ JCB ಮ್ಯಾಗ ಕೂತು ಹೋಗ್ಲಕತ್ತಾರ ಅವ್ರ ಸಾಲಿಗೆ. ನೀವು ಬಸ್ಸನ್ನು ಹೆಚ್ಚು ಮಾಡಲಿಲ್ಲ, 10 ಕಿಲೋ ಅಕ್ಕಿನೂ ಕೊಡ್ಲಿಲ್ಲ, 10 ರೂಪಾಯಿ ಬಾಂಡ, 100 ರೂಪಾಯಿ ಬಾಂಡ, ಮರಣ ಉತಾರೆ, ಖಾತೆ ಉತಾರೆ, ದಾರು ರೇಟ. ಪಾಪ ದಾರು ಕುಡಿಯೋರು ಮೊನ್ನೆ ಬೆಳಗಾವಿ ವಿಧಾನಸಭಾ ಮುಂದೆ ಸ್ಟ್ರೈಕ್ ಮಾಡಿದ್ರು. ಏನು ಬೇಡಿಕೆ? ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯಕರ ಸಂಘ ನಮ್ಮ ಬೇಡಿಕೆ ಈಡೇರಿಸಲೇಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅವ್ರೇನ್ ಹೇಳಿದ್ರು? 32,000ದಿಂದ 35,000 ಕೋಟಿ ನಾವು ಎಕ್ಸೈಸ್ ಕೊಡ್ತೀವಿ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ನಡೆದಿದ್ದೆ ಕುಡುಕರಿಂದ. ಅದಕ್ಕೆ ಸಮಾಜದಾಗ ನಮಗ ಗೌರವ ಸಿಗ್ಬೇಕು, ಒಂದು ಬೇಡಿಕೆ. ಎರಡನೇದು, ಅವ್ರ ಬಾರಿಗೆ ಹೋದಾಗ ಪಾಪಡ್ ಶೇಂಗಾ ಫ್ರೀ ಕೊಡಬೇಕು. ಅವ್ರ ಬಾರಿಗೆ ಹೋದಾಗ ಅಲ್ಲಿ ಸಪ್ಲೈ ಮಾಡೋ ರೆಸ್ಪೆಕ್ಟೆಡ್ ಸರ್ ಅಂತೇಳಿ ಕರಿಬೇಕು. ದಾರು ಹೆಚ್ಚಾಗಿ, ನಿಶೆ ಹೆಚ್ಚಾಗಿ ಆದಾಗ ಗಟರ್ನಾಗ ಬಿದ್ರ ಅವ್ರನ್ನ ಅಲ್ಲಿ ಎತ್ತಿ ತೆಗೆದು ಜಳಕ ಮಾಡಿ ಹೊಸ ಅರ್ಬಿ ಹಾಕಿ ಅವ್ರ ಮನೆಗೆ ಬಿಟ್ಟು ಪೊಲೀಸರು ಸೆಲೆಕ್ಟ್ ಹೊಡೆದು ಬರ್ರಿ. ಈ ಪರಿಸ್ಥಿತಿ ಕರ್ನಾಟಕದಾಗ ಬಂದ ಬಂಧುಗಳೇ, ನೀವು ಹೊಟ್ಟೆ ಈ ಕಾಂಗ್ ಬರ್ತಾರ, ಬರೀ 5 ಗ್ಯಾರಂಟಿನೇ ಹೇಳ್ತಾರೆ, ಮತ್ತೇನು? ಹಂಗಾದ್ರೆ ಬಟಾಟಿಯಿಂದ ಬಂಗಾರ ತೆಗಿಸ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡ್ತೀರಾ? ಬಟ್ ಯಾಸೆ ಆಲೂ ಡಾಲ್ನೆ ಕಾ ಎದರ ಸೋನಾ ಇದು ಇಲ್ಲೇ ಇಲ್ಲ, ಇದು ಮೊಳಕಾಲ್ದಾಗ ಐತಿ.
ಅವು ಏನ್ ಮಾಡ್ತಾನೋ, ಏನ್ ಮಾತಾಡ್ತಾನೋ. 140 ಕೋಟಿ ಜನರ ಭಾರತ ಇವತ್ತು ಒಬ್ಬ ಸುಭದ್ರ ಸರ್ಕಾರ ಅಷ್ಟೇ ಅಲ್ಲ, ಜಗತ್ತಿನಾಗನೇ ಭಾರತದ ಅಂದ್ರೆ ಇವತ್ತು ಅಂಜಲಕತ್ತರ ವಿಶ್ವಗುರು ಭಾರತ ಆಗೋ ಕಾರಣ ನರೇಂದ್ರ ಮೋದಿಯವರು. ಬಂಧುಗಳೇ, ಯಾರು ಯಾವೇ ಅಪಪ್ರಚಾರ ಯಾವನ್ನ ನಂಬಬೇಡ್ರಿ. ಕೆಲವೊಂದು ಮಂದಿ ಬುಕ್ಕಾಗಿ ಪಂಚಮಸಾಲರಿಗೆ ಅನ್ಯಾಯ ಮಾಡ್ಯಾರ. ಪಂಚಮಸಾಲರಿಗೆ ಮೀಸಲಾತಿ ಸಲುವಾಗಿ ಹೋರಾಟ ಮಾಡಿವಿ ನಾವು. MP MLA ticket ಸಲುವಾಗಿ ಹೋರಾಟ ಮಾಡಿಲ್ಲ. ಯಾವನೋ ಮಂತ್ರಿ ಮಾಡೋಕ, ಮುಖ್ಯಮಂತ್ರಿ ಮಾಡೋದಕ್ಕೆ ಮೀಸಲಾತಿ ಹೋರಾಟ ಮಾಡಿಲ್ಲ. ಕೂಡಲ ಸಂಗಮ ಸ್ವಾಮಿಗಳ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ನಮ್ಮ ಸಮಾಜದಿಂದ ಒಂದು ನಿರ್ಣಯ ತಗೊಂಡಿದ್ದೀವಿ. ಒಂದು ವರ್ಷದ ತನ ಕಾಂಗ್ರೆಸ್ಸಿನ ಒಬ್ಬ MLA ವಿಧಾನಸಭೆಯಲ್ಲಿ ನಮ್ಮ ಸಮಾಜದ, ಮರಾಠ ಸಮಾಜದ, ಜೈನ ಸಮಾಜದ, ಲಿಂಗಾಯತ ಸಮಗ್ರ ಸಮಾಜದ 2Dಯನ್ನ ಜಾರಿ ಮಾಡಲಿಕ್ಕೆ ಒಬ್ರು ಮಾತಾಡಲಿಲ್ಲ. ನಾನು ಒಂದು ವರ್ಷ ಸುಮ್ ಕೂತಿದ್ದೆ, ಇವ್ರು ಏನಾರು ಮಾಡ್ತಾರೆ ಕಾಂಗ್ರೆಸ್ನವ್ರು ನೋಡ್ಬೇಕಂತೇಳಿ ಒಬ್ಬ MLA ಮಾತಾಡ್ಲಿಲ್ಲ. ಈಗ ರೋಡ್ ಮ್ಯಾಗ ಮಾತಾಡ್ತಾರೆ ನನ್ನ ಬಗ್ಗೆ. ನೀವು ನಿಮ್ಮ ಅಪ್ಪಗೆ ಹುಟ್ಟಿದ್ರ 2A ಕೊಡಿಸ್ತೀನಿ ಅಂತೇಳಿ ಯಾವ ನಮ್ಮ ಸರ್ಕಾರ ಕೊಟ್ಟಂತ ಗೆಜೆಟ್ ನೋಟಿಫಿಕೇಶನ್ ಅನ್ನ ಬೆಳಗಾವಿಯ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿ ಮುಂದೆ ಸುಟ್ಟಿರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ನೀವು ಇವತ್ತೇ ಡಿಕ್ಲೇರ್ ಮಾಡ್ಸ್ರಿ ಸಿದ್ದರಾಮಯ್ಯ ಕಡೆ, 2A ಕೊಲ್ಲಕ್ ಆಗುದಿಲ್ಲ. ಯಾಕಂದ್ರೆ ಅಲ್ಲಿ 104 ಸಮಾಜ ಅದಾವು, ಅವ್ರಿಗೆ ಅನ್ಯಾಯ ನಾವು ಮಾಡಕ್ಕೆ ಸಾಧ್ಯ ಇಲ್ಲ. ನಮ್ಮ ಸರ್ಕಾರ ಬೊಮ್ಮಾಯಿಯವ್ರ ಸರ್ಕಾರ, ನಾವು ಬೊಮ್ಮಾಯಿಯವ್ರ ಜೋಡ ಬಹಳ ಬಡದಾಡಿ ಬೈದಾಡಿವಿ. ಪಾಪ ಒಂದು ದಿವಸನೂ ಬಸವರಾಜ ಬೊಮ್ಮಾಯಿ ಅವರು ನಾ ಎಟ್ಟು ಮಾತಾಡಿದ್ರು ತಲೆ ತಳಗಾಕಿಲ್ಲ, ಗೌಡ್ರ ಮಾಡ್ತೀನಿ, ಸ್ವಲ್ಪ ಸಮಾಧಾನ ಇರ್ರಿ ಮಾಡ್ತೀನಿ. ಪಾಪ ಅನ್ಕೋತ ಎಲ್ಲ ಕಡೆ ಸಂಭಾಳಿಸ್ಬೇಕಲ್ಲ, ನಮ್ಮಲ್ಲಿನೂ ಸಂಭಾಳಿಸ್ಬೇಕು, ವಿರೋಧ ಪಕ್ಷ ಸಂಭಾಳಿಸ್ಬೇಕು, ಉಳಿದ ಸಮಾಜಗಳನ್ನೆಲ್ಲ ಸಂಭಾಳಿಸ್ಬೇಕು ಒಬ್ಬ ಮುಖ್ಯಮಂತ್ರಿ. ಕೊನೆಗೆ ಬೊಮ್ಮಾಯಿ ಅವ್ರನ್ನ ನಮ್ಮ Pralhad Joshi ಅವರು, ಅಮಿತ್ ಶಾ ಅವರು ದಿಲ್ಲಿ ಕರೆಸಿ ಕನ್ವಿನ್ಸ್ ಮಾಡಿ ನಮಗೆ 7% ಕೊಟ್ಟಾರ ಬಂಧುಗಳೇ. ಕಾಂಗ್ರೆಸ್ನ MLA ಈಗ ಹಾರಾಡಕತ್ತಾರ ಭಾಳ. ಅವನು ಒಬ್ಬ ಹುನುಗುದ ಭಾಳ ಜಿಗಿದಾಡ ಮೊನ್ನೆ, ಅವ ರಾಷ್ಟ್ರೀಯ ಅಧ್ಯಕ್ಷ ಅವನ ಅವಾಗ ಕಿತ್ತು ಹೊಡೆದೀವಿ ಅವನ್ನ. ಅವ ಒಂದು ಲಿಂಗಾಯತ ಬೋರ್ಡ್ ಕೊಟ್ಟುಕೊಳ್ಳನೆ ಇವತ್ತ ಬೇರೆ ಮಾತಾಡಕತ್ತಾನ. ನಾ ಒಂದೇ ಮಾತು ಹೇಳ್ತೀನಿ, ಈ ಸಮಾಜಕ್ಕೆ ಅಂದ್ರೆ ನಮ್ಮೆಲ್ಲ ಸಮಾಜಕ್ಕೆ ನ್ಯಾಯ ದಲಿತರಿಗಿರ್ಲಿ. ಇವತ್ತು ನೋಡ್ರಿ, SCದ 15 ಇದ್ದಿದ್ದು 17 ಮಾಡಿದ್ವಿ ನಾವು ಬೊಮ್ಮಾಯಿ ಸರ್ಕಾರದಲ್ಲಿ. 3% ಇದ್ದಂಥ ST ನಾವು 7% ಮಾಡಿದೀವಿ. 2Dದಾಗ ನಾವೆಲ್ಲ ಲಿಂಗಾಯತರು ಮರಾಠರು ಎಷ್ಟು ಹೋರಾಟ ಮಾಡ್ಯಾರ, ಅವ್ರಿಗೆ ನಾವು ಜೈನರಿಗೆ ಕೊಟ್ಟಿವಿ, 2C ಅಲ್ಲಿ ಒಕ್ಕಲಿಗರಿಗೆ ಕೊಟ್ಟಿವಿ. ಎಲ್ಲಿ ನಾವು ದಲಿತ ವಿರೋಧಿ ಏನೋ ಒಂದು ಹೇಳ್ರಪ್ಪ ನೀವು. ಇವತ್ತ 4% ಮುಸ್ಲಿಮರು ಕೊಟ್ಟಾರಲ್ಲ ಕರ್ನಾಟಕದಾಗ, ಅದನ್ನು ಕಿತ್ತಿ ಹಾಕಿ SC ST Amit Shah ಹೇಳ್ಯಾರ, ಮೋದಿಯವರು ಹೇಳ್ಯಾರ, Pralhad Joshi ಮತ್ತ ಪಾರ್ಲಿಮೆಂಟ್ ಮಿನಿಸ್ಟರ್ ಅವರೇ ಅವರು, ಮೋದಿಯವ್ರ ಮಗಲು ಕೊಂಡ್ರವ್ರು ಇವರೇ. ನಾವು ಹೊರಗೆ ನಿಂತು ಜೈಕಾರ ಹಾಕೋರಟ್ಟೆ. ಅದಕ್ಕೆ ಅವ್ರು ಮಾಡ್ತೀನಿ ಅಂದಾರ, ನನಗೆ ವಿಶ್ವಾಸ ಐತಿ. ನಾ ಎಲ್ಲಾ ಸಮಾಜದವ್ರಿಗೆ ಹೇಳ್ತೀನಿ, ಯಾರೂ ಅಪಪ್ರಚಾರ ನಂಬೇಡ್ರಿ, ನನ್ನ ಮ್ಯಾಗ ವಿಶ್ವಾಸ ಇಡ್ರಿ. ನಾವೊಂದು ತಲೆ ತಗೊಂಡಂದ್ರೆ ಯಾರಿಗೂ ಕೇಳುವುದಿಲ್ಲ. ಎಲ್ಲಾ ಸಮಾಜಕ್ಕೂ ನ್ಯಾಯ ಕೊಡಿಸ್ತೀವಿ. Pralhad Joshi ಅವ್ರ ಬಗ್ಗೆ ಯಾರೇ ಅಪಪ್ರಚಾರ ಯಾರು ಅವರಾಗ್ಲಿ ನಾವಾಗ್ಲಿ ಎಟ್ಟೇ ಜಗಳ ಆಡ್ಲಿ, ಒಂದು ಮನ್ಯಾಗ ನಾವು ಜಗಳ ಆಡ್ತೀವಿ, ನಮ್ಮ ಜನರ ಸಲ ಜಗಳ ಆಡ್ತೀವಿ. ಆವತ್ತ ಇವತ್ತೇನು ಇವತ್ತು ಇದನ್ನು ಸಮಾನ ನೋಡಿಬಿಟ್ರ ಏನ್ ಶಿಗ್ಗಾಂವಿ ಮತಕ್ಷೇತ್ರದಾಗ 50,000 ಲೀಡ್ ಆಗ್ತದ Pralhad Joshi ಸಾಹೇಬ್ರ. ನೀವೆಲ್ಲ ಹಿಂದೂ ಅವ್ರು ಹಾಕೋದಿಲ್ಲ, ರೊಕ್ಕ ತಗೋತಾರ, ಮತ್ತೆ ಹಾಕೋ ಕೊಡಲ್ಲ. एक हो जाओ, हमारा Pralhad Joshi 70,000 लीड शिग्गांव में मिलेगा, तुम्हारा राहुल इटली को जाएगा। धन्यवाद। जय श्री राम, जय श्री राम।